ಸುಮಿತಾ.
ಹರಿ ಓಂ.
ಮೋಯ್.
ಶ್ರೀ ಗುರುಭ್ಯೋ ನಮಃ.
ವಂದೇ ಸೂರ್ಯಶಶಾಂಕವಹ್ನಿನಯनं ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂ ಚ ವರದಂ ವಂದೇ ಶಿವಂ ಶಂಕರಂ.
ವಂದೇ ಸೂರ್ಯ ಶಶಾಂಕ ವಹ್ನಿನಯನಂ ಪ್ರಿಯಂ ವಂದೇ ಭಕ್ತಜನಾಶ್ರಯಂ ಚ ವರದಂ ವಂದೇ ಓಂ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಆಯುರ್ಧಾ ಅಗ್ನೇ ಹವಿಷಾ ಘೃತಪ್ರತೀಕೋ ಘೃತಯೋ ನಿದೇಧಿ ಘೃತಂ ಪೀತ್ವಾ ಮಧುಚಾರುಹವ್ಯಂ ಪಿತೇವ ಪುತ್ರಾನ್ ಅಭಿರಕ್ಷತಾದಿಮಂ.
ಲಕ್ಷ್ಮೀಶ್ವರದಾ ಭುವನೇಶ್ವರೀಂ ಧನ್ಯೇಂ ಸೌಭಾಗ್ಯಂ ಆಯುಪುತ್ರಾಂ
ಆಯುಃ ಪುತ್ರಾನ್ ದೀರ್ಘಮಾಯುಃ.
ಶತಮಾ.
ಆಂಜನೇಯಲು ಅಂಜು ಬಾಸು ಒಳ್ಳೆ ಸಮಾಜ ಸೇವೆ ಮಾಡ್ತಾ ಇದ್ದಾನೆ. ಇವತ್ತು ಕುಟುಂಬ ಒಂದು ಸಾಮಾನ್ಯ ಗೃಹ ಪ್ರವೇಶದ ಕಾರ್ಯಕ್ರಮವನ್ನು ಮಾಡಿಕೊಂಡ್ರೆ ತುಂಬ ಸಂತೋಷ. ಆ ಕುಟುಂಬಕ್ಕೆ ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಒಳ್ಳೆಯದಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡಲಿ ಅಂತ ನಾನು ಹಾರೈಸ್ತೇನೆ. Thank you.
ಏನ್ ಸರ್, ರಾಜಕೀಯವಾಗಿ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಇರುತ್ತಾ ಅವ್ರಿಗೆ?
ಏಮನ ಸ್ವೀಟು ಪಕ್ಷದಲ್ಲಿ ಅವ್ರು ಕೆಲಸ ಮಾಡಿದ್ರೆ ಅವ್ರಿಗೆ ಅವ್ರ ಆಶೀರ್ವಾದ ಇದ್ದೇ ಇರ್ತದೆ.